ಹಾಂ, ಹಾಡಿ.
ಕೋಲೇರನ್ನದಿ ಕೋಲಾನೋ, ಕೋಲೆ ಚಿನ್ನದಿ ಕೋಲಾನೋ, ಕೋಲೇರನ್ನದಿ ಕೋಲಾನೋ, ಕೋಲೆ ಚಿನ್ನದಿ ಕೋಲಾನೋ. ಬೇಸಿಗೆ ಬರಲಿ, ಬೆಳವಳ್ಳಿ ದಿನ ಬರಲಿ, ಕಾರಬ್ಬ ಬರಲಿ, ಕಳುವೇನೋ ಕೋಲೆ ರನ್ನದಿ ಕೋಲಾನೋ. ಏ ಕಾರಬ್ಬ ಬರಲಿ, ಕಳುವೇನೋ ಕೋಲೆ ರನ್ನದಿ ಕೋಲಾನೋ. ಏ ಕಾರಬ್ಬ ಬರಲಿ, ಕಳುವೇನೆ ಲಕ್ಕಮ್ಮ, ಗೋಗಿಯಾಗ ಬರುವಂತೋ ಕೋಲೆ ರನ್ನದಿ ಕೋಲಾನೋ. ಏ ಆಗೋಗಿಯಾಗ ಬರುವಂತೋ ಕೋಲೆ ರನ್ನದಿ ಕೋಲಾನೋ. ಆಗೋಗಿ ಆಗ ಬರೋಕಿ ನಾಡಿನು ತವರಲ್ಲ ಚಂದ್ರಿಗುತ್ತಮ್ಮ ಮಲಕೀನೋ ಕೋಲೆ ರನ್ನದಿ ಕೋಲಾನೋ. ಏ ಚಂದ್ರಿಗುತ್ತಮ್ಮ ಮಲಕೀನೋ ಕೋಲೆ ರನ್ನದಿ ಕೋಲಾನೋ. ಚಂದ್ರಿಗುತ್ತಮ್ಮ ಮಲಕಿನು ನನ್ನ ತವರು ತಿಂಗಾಳೆ ಬೇಕು ತಿರುಗಾಕೋ ಕೋಲೆ ರನ್ನದಿ ಕೋಲಾನೋ. ಏ ತಿಂಗಾಳೆ ಬೇಕೋ ತಿರುಗಾಕೋ ಕೋಲೆ ರನ್ನದಿ ಕೋಲಾನೋ. ತಿಂಗಳೊತ್ತಿಗೆ ತಿರುಗಂದ ಮಾತಿಗೆ ಹತ್ತಾವೆ ಬಾಳ ಕಡುಗೋಪೋ ಕೋಲ ರನ್ನದಿ ಕೋಲಾನೋ. ಏ ಹತ್ತಾವೆ ಬಾಳ ಕಡುಗೋಪೋ ಕೋಲೆ ರನ್ನದಿ ಕೋಲಾನೋ. ಕಡುಗೋಪ ಬೇಡ, ಕಣ್ಣಲ್ಲಿ ನೀರು ಬೇಡ, ಹೋಗ್ಬಾರೆವನ್ನ ತವರಿಗೋ ಕೋಲೆ ರನ್ನದಿ ಕೋಲಾನೋ. ಏ ಹೋಗ್ಬಾರವನ್ನ ತವರಿಗೋ ಕೋಲೆ ರನ್ನದಿ ಕೋಲಾನೋ.
ಈಗ ಅದು ಇಷ್ಟೊಂದು ಸೊಗಸಾಗಿ ಹಾಡಿದ್ರು ನಮ್ಮ ಕಾಡುಗೊಲ್ಲರು ದೇವ್ರ ಮೇಲಿನ ಪದನ. ನಿಮಗೆ ಇಷ್ಟು ಸೊಗಸಾಗಿ, ಅಂದ್ರೆ ನೀವೊಬ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಅಧಿಕಾರಿಗಳಾಗಿ ನೀವು ಒಂದು ಒಲವು ಬಂತಲ್ಲ, ನಿಮ್ಗೆ ಏನು ಅನ್ನಿಸ್ತು ಈ ಹಾಡು?
ಇಲ್ಲ, ನಾನು ಚಿಕ್ಕಂದಿನಿಂದ ನಾನು ಬೆಳೆದಿದ್ದು ಸಂಪ್ರದಾಯಬದ್ಧವಾಗಿ ನಮ್ಮ ಏನು ಊರಿನಲ್ಲಿ ಹಳಬರೆಲ್ಲ ಆಡ್ತಾ ಇದ್ರು, ಕೋಲಾಟ ಆಡ್ತಾ ಇದ್ರು. ಜಾನಪದ ಶೈಲಿ ನಮ್ಮ ಅಲ್ಲಿ ಉಳಿದಿದೆ ಇನ್ನು ಇನ್ನು ಅದು ಕಲೆ ನಮ್ಗೆ ಅವಾಗ ಚಿಕ್ಕ ಮನ ವಯಸ್ಸಿನಲ್ಲೂ ಕೂಡ ನಮ್ಗೆ ಅದ್ರ ಕಡೆ ಒಲವು.
ಹ್ಮ್ ಹೌದು,
ಬುಕ್ ಓದ್ತಾ ಇರ್ಲಿಲ್ಲ ನಾವು, ಹಾಡು ಹೇಳ್ತಾರೆ ಅಂದ್ರೆ ಅಲ್ಲಿ ಹೋಗ್ಬಿಡ್ತಾ ಇದ್ವಿ.
ಹೋಗಿ ನಿಂತ್ಕೊಳ್ತಿದ್ವಿ.
ಸೊ ಹಾಗಾಗಿ ಅದು ಜಾನಪದ ಶೈಲಿ ಬಂದ್ಬಿಡ್ತು.
ಅದಕ್ಕೆ ಹಾಡು ತುಂಬಾ ಚೆನ್ನಾಗಿತ್ತು.
ಹ್ಮ್
ಆ ಮೂಲ ಸೊಲ್ಲನ್ನೇ ನಮಗೆ ಕೇಳಿ ತುಂಬಾ ಖುಷಿ ಆಯ್ತು. ಅದೇ ತರ ನಿಮ್ಮ ಮೊಮ್ಮಕ್ಳು ಕೂಡ ಇಂಟ್ರೆಸ್ಟ್ ಅಲ್ಲಿ ಇರೋದು ನೋಡಿ ಇನ್ನೂ ಸಂತೋಷ ಆಯ್ತು.
ಇಲ್ಲ ಇಲ್ಲ, ಅವ್ರು ಯಾವಾಗ್ಲೂ ಈ ಕಾರ್ನಲ್ಲಿ ಹೋಗುವಾಗೂ ಕೂಡ ಹಾಡಾಕಿ ಅಂತಾರೆ.
ಹೌದು
ಅದು ನೀವು ಹಾಡಿರೋ ಹಾಡನ್ನ ರಿಪ್ಲೈ ಮಾಡ್ತಾ ಪ್ಲೇ ಮಾಡ್ತಾ ಇರ್ತೀವಿ.
ಹೌದು,
ಸೊ ಕೇಳ್ತಾ ಬರ್ತವೆ. ಅದು ಸೊಗಡು, ಅದು ಎಲ್ರಿಗೂ ಇಷ್ಟ ಆಗುತ್ತೆ. ಈಗಿನ ಮಕ್ಕಳು ಆಗಿನ ಮಕ್ಕಳು ಅಂತ ಏನು ಹೇಳಂಗಿಲ್ಲ, ನಾವು ಬೆಳೆಸ್ಕೊಂಡು ಬಂದಂಗೆ ಈಗ ನಮ್ಮಲ್ಲಿದ್ರೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬಂದೇ ಬರುತ್ತೆ, ತುಂಬಾ ಹೋಗ್ತಾ ಇರುತ್ತೆ.
ತಲೆಮಾರಿಗೆ ಹೋಗ್ತಾ ಇರ್ತಾ ಇರುತ್ತೆ.
ಈಗ ನಾನು ಈ ಊರಿನಲ್ಲಿ ಹುಟ್ಟಿದ್ದಕ್ಕೆ, ಇದು ಗೊಲ್ಲರದೊಡ್ಡಿ ಗ್ರಾಮ, ರಾಮನಗರ ತಾಲೂಕು ಕಸ್ಬಾ ಹೋಬಳಿ, ಗೊಲ್ಲರದೊಡ್ಡಿ ಅಂತ, ಜ ಜಯಪುರ ಮಿಂಗ್ಸಂದ್ರ ಅಂತ ಆ ಥರ ಇತ್ತು.
ಹ್ಮ್ ಹೌದು, ಗೊಲ್ಲರದೊಡ್ಡಿ, ಜೈಪುರ್ ಗೊಲ್ಲರದೊಡ್ಡಿ, ಹೌದು.
ಇಲ್ಲಿ ನಮ್ಮಲ್ಲಿ ಹಳಬರಿದ್ದಾರೆ, ಬಹಳಷ್ಟು ಹಾಡುಗಳು ಆಡ್ತಾರೆ. ಸೊ ಆ ನಾನು ಸುಮಾರು ಒಂದು ನಲವತ್ತು ವರ್ಷ ಆಯ್ತು ಊರು ಬಿಟ್ಟು, ಆದ್ರೂ ಕೂಡ ನಾನು ಚಿಕ್ಕಂದಿನಲ್ಲಿ ಇತ್ತಲ್ಲ ಅದನ್ನ ಇಲ್ಲ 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 ನನಗೆ ಬಹಳ ಆಸೆ ನಿಮ್ದು ಒಂದೊಂದು ಒಂದೊಂದು ಹಾಡನ್ನು ಬಿಡಲ್ಲ, ಕೇಳ್ತಾನೆ.
ಹಾ ಹಾ, ಅದು ನಿಮ್ಮನ್ನ ಎಳ್ಕೊಂಡು ಪ್ರೋತ್ಸಾಹ ಸಿಗ್ಲಿ ಅಂತ ಹೇಳಿ.
ಅದು ಕೇಳಿದ್ರೇನೆ ನಮ್ಗೆ ನಿದ್ದೆ. ಹಾ, ಆಮೇಲೆ ಮಕ್ಕಳಿಗೆ ಕೇಳ್ತಾ ಇದ್ರೆ ಆ ಸಂಸ್ಕಾರ ಬರುತ್ತೆ. ಅದು ನಾವೇನು ಕಲ್ಸಂಗೆ ಇಲ್ಲ, ಸಂಸ್ಕಾರ ತಾನಾಗೆ ಅದು ಬಳುವಳಿ ಕೊಟ್ಟ ಅಳವಡಿಕೆ ಆಗುತ್ತೆ.
ಹೌದು, ತಾನಾಗೆ ಅಳವಡ್ ಅಳವಡಿಕೆ ಆಗ್ತಾ ಇರುತ್ತೆ.
ಬಹಳ ಚೆನ್ನಾಗಿದೆ.
ಕುತ್ಕೊಳ್ರಿ.